ನಮ್ಮ ಅತ್ಯಂತ ಪ್ರೀತಿಯ ಯು ಟಿ ಖಾದರ್ ಅವರೇ ಹಾಗೂ ಸ್ವಾಮೀಜಿ ಮೂಡುಬಿದ್ರಿ ಜೈನಲ್ಲ ಚಾರುಕೀರ್ತಿ ಭಟ್ಟಾಚಾರ್ಯ ಅವರೇ, ಎಲ್ಲರನ್ನು ನೋಡಿ ಸ್ವಾಮೀಜಿ ಎಷ್ಟು ಒಳ್ಳೆಯವರಂದ್ರೆ ಎಲ್ಲರನ್ನು ಮೈ ತಟ್ಟಿ ಬರ್ಲಿಕ್ಕೆ ಹೇಳಿದರು. ಸಿದ್ಧ ಹಾಗೆ ಹಾಗೆ ಆದರೆ ಅವರು ಸ್ವಾಮೀಜಿ ಆದದ್ದವರು. ಹೆಚ್ಚು ಹೇಳುದಿಲ್ಲ ನಾನು, ನಾನು ಮಾತಾಡಲಿಕ್ಕೆ ರೆಡಿ ಇರಲಿಲ್ಲ. ಆದರೆ ಆದರೆ ಒಂದು ವಿಷಯ ಹೇಳಬೇಕು. ಈ ಜಯಕೃಷ್ಣ ಪರಿಸರ ಸಮಿತಿ ಇವತ್ತು ಡೇಟ್ ನೋಡಿ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರೊಫೆಷನಲ್ಸ್ ಅಂತ ಹೇಳಿದರು. ಪ್ರೊಫೆಷನ್ ನಾವು ಪ್ರೊಫೆಷನಲ್ ಆಗಿ ನಾವು ಕೆಲಸ ಮಾಡಬೇಕಂತ ಇದು ಅದು ತೋರಿಸುತ್ತದೆ, ಅವರು ಪ್ರೊಫೆಷನಲ್ ನಮ್ಮ ಕೆಲಸ ಮಾಡ್ತಾರೆ ಅಂತ. ಇದಕ್ಕೆ ಒಂದು ಉದಾಹರಣೆ. ಒಂದೇ ಒಂದು ಸಮಿತಿ ಇಡೀ ಭಾರತದಲ್ಲಿ ಇದ್ರೆ ಅದು ಜಾತಿ ಮತವನ್ನು ಮೀರಿದ ಒಂದು ಸಂಸ್ಥೆ ಅಂದರೆ ಇದು ಜಯಕೃಷ್ಣ ಶ್ರೀ ಪರಿಸರ ಸಮಿತಿ. ಮೊದಲು ಮೊದಲಿಗೆ ನನಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಇವರು ಇವರ ಹೆಸರನ್ನು ಯಾಕೆ ಇಟ್ಟಿದ್ದಾರೆ ಅಂತ. ಹಾಗೆ ಮತ್ತೆ ನೋಡುವಾಗ ಅದು ಅವರ ಹೆಸರಲ್ಲ, ಅದರಲ್ಲೊಂದು ಶ್ರೀ ಬಂದಿದೆ, ಶ್ರೀಕೃಷ್ಣ. ಶ್ರೀಕೃಷ್ಣ ದೇವರ ಅನುಗ್ರಹವಿದ್ದ ಈ ಸಮಿತಿ ಇದು. ಅದಕ್ಕೆ ನಮ್ಮ ತುಳುನಾಡಿನ ಎಲ್ಲದರಲ್ಲಿ ಅವರು ಪ್ರತಿಯೊಂದು ನಾವು ಎಲ್ಲಿ ಹೆಜ್ಜೆ ಇಟ್ಟಿದ್ದೇವೆ ಅಲ್ಲಿ ಎಲ್ಲ ನಾವು ಯಶಸ್ಸನ್ನು ಕಂಡಿದ್ದೇವೆ, ದೇವರ ಅನುಗ್ರಹ ಉಂಟೇ ಉಂಟು ಅಂತ ಹೇಳುತ್ತಾ ಒಂದು ಮಾತನ್ನು ಹೇಳಬೇಕಾದ್ರೆ, ನಮಗೆ ಎಲ್ಲ ನಮಗೆ ಊರಿನಲ್ಲಿ ಹೇಳ್ತಾರೆ ನಡೆದಾಡುವ ದೇವರು ವೀರೇಂದ್ರ ಹೆಗ್ಗಡೆ ಅಂತ. ಆದರೆ ನಮಗೆ ಬಾಂಬೆವರಿಗೆ ನಡೆದಾಡುವ ದೇವರಂದ್ರೆ ಕನ್ಯಾನ ಸದಾಶಿವ ಶೆಟ್ರು. ಅಲ್ಲ, ನಾನು ನಿಜವಾಗಿ ಹೇಳ್ತೇನೆ, ಹೇಳಿದ್ರು ನನ್ಗೆ ಅವರ ಪರ್ಸನಲ್ ಪರಿಚಯ ಉಂಟು. ಇಷ್ಟು ಒಳ್ಳೆ ಜನ ಅಂದ್ರೆ ಸಮಾಜ ಅವರನ್ನು ಬಿಟ್ಟುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಅಂತ ಜನ ನಮ್ಮ ಸಮಾಜದಲ್ಲಿ ಹುಟ್ಟಬೇಕು. ಖಾಲಿ ಬಂಟ ಸಮಾಜ ಅಲ್ಲ, ಎಲ್ಲ ಸಮಾಜ ಅವರಿಗೆ ಒಂದು ಅವರೊಂದು ದೊಡ್ಡ ಒಂದು ಅಭಿಮಾನಿ ಅಂತ ಹೇಳಲು ನಾನು ಬಯಸ್ತೇನೆ. ನಾನಂತೂ ಬಂಟ್ ಸಂಘದ ಅಧ್ಯಕ್ಷನಾಗಿ ನಾನು ಅವರ ಅಭಿಮಾನಿ. ಅದರ ಒಟ್ಟಿಗೆ ಎಲ್ಲರಿದ್ದಾರೆ, ಹೆಸರುಗಳು ಜಯಕೃಷ್ಣನ್ ಅಂತ ಹೇಳಿದ್ದೇನೆ. ಅವರಿಗೆ ಅವರಿಗೆ ಒಂದು ಸ್ಪಿರಿಟ್ ಉಂಟಲ್ಲ, ಮಾತಾಡುವ ಸ್ಪಿರಿಟ್, ಬಾಪ್ರೇ. Yes yes hats off sir, really hats off.
ಅರವತ್ತರ ನಂತರ ಎಷ್ಟು ಒಂದು ಮನುಷ್ಯನಿಗೆ ಹುಮ್ಮಸ್ಸು ಧೈರ್ಯ ಬರುವುದಂದ್ರೆ ಅವರು ಒಬ್ಬರೇ ಜಯಕೃಷ್ಣ ಶೆಟ್ರು. ಅದರ ಒಟ್ಟಿಗೆ ಈಗಿನ ಅಧ್ಯಕ್ಷರು ತುಂಬ ಲೀನಿಯಂಟ್ ಅವರು, ನಿತ್ಯಾನಂದ ಕೋಟ್ಯಾನ್. ಅದರ ಒಟ್ಟಿಗೆ ಊರಿಂದ ಬಂದ ಜಗದೀಶ್ ಅಧಿಕಾರಿ, ಅದರೊಟ್ಟಿಗೆ ನಮ್ಮ ನಮ್ಮವೇ ಜನ, ದೊಡ್ಡ ಪೋಸ್ಟ್ ಸಿಕ್ಕಿದೆ ಅವರಿಗೆ, ಹರೀಶ್ ಶೆಟ್ಟಿ. ಮತ್ತೆ ಎಲ್ಲರೂ ನೀವು ಇವರು ಕನ್ನಡ ಇವರು ಮಾತಾಡುವಂದ್ರೆ ನಮಗೆ ಸ್ವಲ್ಪ ಹೆದರಿಕಾಗ್ತದೆ. ಯಾರು ಚೌಟ್ರು ಎಲ್ಲನ್ನು ಅಂದ್ರೆ ಹೇಳಿದೆ ತುಳಿಯಲ್ಲಿ ಅರ್ಕಾರ ಅಲ್ಕಾರ ಪಾಠ ಪಾತಿರ್ವೇರ ನಂಗೆ ನಂಗೆ ಬಂಗ ಆಪುಂಡ ಪಾತಿರ್ರೆ. ಎನಿವೆ ನಿಮ್ಗೆ ಎಲ್ಲರಿಗೂ ನೀವು ಬಂದದ್ರಿ, ಎಲ್ರಿಗೂ ಬಂದದ್ದು ಜಯಕೃಷ್ಣ ಶೆಟ್ಟಿಯ ಮೇಲಿನ ಅಭಿಮಾನದ ಅಲ್ಲ, ನಮ್ಮ ಊರಿನ ಅಭಿಮಾನದ ಮೇಲೆ ಎಂದು ಹೇಳುತ್ತಾ ನಿಮಗೆ ಬಂದವರಿಗೆ ಎಲ್ಲರಿಗೂ ಪುನಃ ಒಮ್ಮೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ನನಗೆ ಕೊಟ್ಟ ಅವಶ ಅವಕಾಶಕ್ಕಾಗಿ ಪುನೊಮ್ಮೆ ವಂದನೆಗಳನ್ನು, ನನ್ನ ಎಲ್ಲ ಈ ಮಾತನ್ನು ಸ್ವಾಮೀಜಿಯ ಚರಣಕ್ಕೆ ಅರ್ಪಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಮಹಾರಾಷ್ಟ್ರ ಹೇಳ್ತೇನೆ. ಇದು ಮಹಾರಾಷ್ಟ್ರದ ಮಣ್ಣಿನಲ್ಲಿ ಹೋಗುವ ಹಾಗೆ ಒಟ್ಟಿಗೆ ನಮ್ದು ಜೈ ಕರ್ನಾಟಕ, ಜೈ ತುಳುನಾಡು. Thank you.